ಮಹಿಳೆಯರ ಘನತೆ ಉಳಿಸಿ ಹಾಸನ ಜಿಲ್ಲೆಯ ಗೌರವ ರಕ್ಷಣೆಗೆ ಮೇ 30ರಂದು ಜನಪರ ಚಳುವಳಿಗಳ ಒಕ್ಕೂಟದ ವತಿಯಿಂದ ನಗರದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಸಿಐಟಿಯು ಜಿಲ್ಲಾಧ್ಯಕ್ಷ ಧರ್ಮೇಶ್ ಹೇಳಿದರು. ಹಾಸನದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿ ಇರಬೇಕಾದ ಸಂಸದ ಪ್ರಜ್ವಲ್ ರೇವಣ್ಣ ಮಾಡಿರುವ ದುಷ್ಕೃತ್ಯದಿಂದ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಾಸನದ ಮರ್ಯಾದೆ ಹರಾಜಾಗುತ್ತಿದೆ. ಈ ಪ್ರಕರಣದಲ್ಲಿ ನೂರಾರು ಮಹಿಳೆಯರ ಖಾಸಗಿತನವನ್ನ ಬಹಿರಂಗಪಡಿಸಲಾಗಿದೆ. ಮಹಿಳೆಯರ ಅಶ್ಲೀಲ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಡಲಾಗಿದೆ. ಒಟ್ಟಾರೆ ಈ ಪ್ರಕರಣದಲ್ಲಿ ವಿಡಿಯೋ ಮಾಡಿದ ಆರೋಪಿ ಹಾಗೂ ವಿಡಿಯೋ ಹರಿಬಿಟ್ಟ ಎಲ್ಲರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ಈ ಹೋರಾಟ ಹಮ್ಮಿಕೊಳ್ಳಲಾಗಿದೆ. ಪ್ರಮುಖವಾಗಿ ಅತ್ಯಾಚಾರ ಮಾಡಿದ ಹಾಗೂ ಅದನ್ನು ವಿಡಿಯೋ ಮಾಡಿಕೊಂಡ ಅಪರಾಧ ಮಾಡಿದ ಆರೋಪಿಯನ್ನ ಬಂಧಿಸಬೇಕು. ವಿಡಿಯೋ ಹರಿಬಿಟ್ಟು ಘೋರ ಅಪರಾಧ ಮಾಡಿದ ಆರೋಪಿಗಳನ್ನ ಬಂಧಿಸಿ ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ಈ ಹೋರಾಟ ನಡೆಸಲಾಗುವುದು. ಈ ಹೋರಾಟ ಪಕ್ಷಾತೀತವಾಗಿ ನಡೆಯುತ್ತಿದ್ದು, ಇದನ್ನ ಕೆಲವರು ಜೆಡಿಎಸ್ ವಿರುದ್ಧದ ಹೋರಾಟ ಎಂದು ಬಿಂಬಿಸಿ ದಿಕ್ಕು ತಪ್ಪಿಸುತ್ತಿದ್ದಾರೆ. ಜನರು ಇಂತಹ ಮತಿಗಳಿಗೆ ಕಿವಿಗೊಡದೆ ನಮ್ಮ ಜಿಲ್ಲೆಯ ಮಹಿಳೆಯರ ಘನತೆ ರಕ್ಷಣೆಗೆ ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಬೇಕು. ಈ ನಿಟ್ಟಿನಲ್ಲಿ ಎಲ್ಲರೂ ಒಟ್ಟಿಗೆ ಪ್ರತಿಭಟನೆಗೆ ಕೈಜೋಡಿಸಬೇಕು ಎಂದು ಮನವಿ ಮಾಡಿದರು.
ಇದೇ ಮೇ 30ನೇ ತಾರೀಕು ಮಹಿಳೆಯರ ಘನತೆಯನ್ನು ಉಳಿಸೋದಕ್ಕೋಸ್ಕರ ಮತ್ತು ಹಾಸನದ ಗೌರವವನ್ನು ಕಾಪಾಡಲಿಕ್ಕೋಸ್ಕರ ಒಂದು ಬೃಹತ್ ಮಟ್ಟದ ಪ್ರತಿಭಟನಾ ಸಭೆ ಮತ್ತು ಬೃಹತ್ ಮಟ್ಟದ ಒಂದು ಬಹಿರಂಗ ಸಭೆಯನ್ನು ನಾವು ನಡೆಸ್ತಾ ಇದ್ದೀವಿ. ಇಡೀ ರಾಜ್ಯಾದ್ಯಂತ ಅದಕ್ಕೆ ಎಲ್ಲ ಕರ್ನಾಟಕದ ಜನಪರ ಚಳವಳಿಗಳ ಒಕ್ಕೂಟದ ಎಲ್ಲ ಸದಸ್ಯರು, ಸಾಹಿತಿಗಳು, ಬುದ್ಧಿಜೀವಿಗಳು, ಚಿಂತಕರು, ಕೆಲವು ಪ್ರಖ್ಯಾತ ವ್ಯಕ್ತಿಗಳು ಎಲ್ಲರೂ ಕೂಡ ಅದಕ್ಕೆ ಭಾಗವಹಿಸ್ತಿದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಈ ಹೋರಾಟಕ್ಕೆ ಸ್ವಯಂ ಪ್ರೇರಿತರಾಗಿ ಅವರು ಭಾಗವಹಿಸ್ತಾ ಇದ್ದಾರೆ. ಸೊ ಈ ಹೋರಾಟ ಮುಖ್ಯವಾಗಿ ಪ್ರಜ್ವಲ್ ರೇವಣ್ಣ ಏನು ನಡೆಸಿರ್ತಕ್ಕಂಥ ನೀಚ ಕೃತ್ಯ ಏನಿದೆ, ಆ ನೀಚ ಕೃತ್ಯಕ್ಕೆ ತಕ್ಕನಾಗಿ ಆತನ ಕೂಡಲೇ ಬಂಧಿಸಬೇಕು ಮತ್ತು ಆತನಿಗೆ ಕಠಿಣವಾದ ಶಿಕ್ಷೆಯನ್ನು ವಿಧಿಸಬೇಕು. ಮತ್ತು ವಿಡಿಯೋಗಳನ್ನು, ಆ ಮಹಿಳೆಯರ ಖಾಸಗಿ ವಿಡಿಯೋಗಳನ್ನು ಹಂಚಿ.
ಹಿರಿಯ ಹೋರಾಟಗಾರ ಆರ್ಪಿ ವೆಂಕಟೇಶ್ ಮೂರ್ತಿ ಮಾತನಾಡಿ, ನಿನ್ನೆ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾಜಿ ಶಾಸಕ ಹಾಗೂ ಜೆಡಿಎಸ್ ಜಿಲ್ಲಾಧ್ಯಕ್ಷ ಕೆಎಸ್ ಲಿಂಗೇಶ್ ಅವರು ಪ್ರತಿಭಟನೆ ರಾಜಕೀಯ ಪ್ರೇರಿತ ಒಂದು ಪಕ್ಷದ ವಿರುದ್ಧ ನಡೆಯುತ್ತಿದೆ ಎಂಬ ಇಲ್ಲಸಲ್ಲದ ಹೇಳಿಕೆ ನೀಡಿ ದಾರಿ ತಪ್ಪಿಸುವ ಹುನ್ನಾರ ಮಾಡಿದ್ದಾರೆ. ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿ ಇರುವ ಲಿಂಗೇಶ್ ಸ್ವಪಕ್ಷದ ಕಾರ್ಯಕರ್ತರ ಮೇಲೆ ಅತ್ಯಾಚಾರ ನಡೆದಾಗ ಅವರ ರಕ್ಷಣೆಗಾಗಿ ಹೋರಾಟ ಮಾಡುವ ಬದಲಾಗಿ ಅತ್ಯಾಚಾರಿಯನ್ನ ರಕ್ಷಣೆ ಮಾಡುವ ಕೆಲಸ ಮಾಡುತ್ತಿರುವುದು ಖಂಡನೀಯ. ಪ್ರತಿಭಟನೆಯಲ್ಲಿ ದೇವೇಗೌಡರ ಹೆಸರು ಹೇಳಬೇಡಿ, ಕುಮಾರಸ್ವಾಮಿ ಹೆಸರು ಹೇಳಬೇಡಿ, ಅವರ ಬಗ್ಗೆ ಮಾತನಾಡಬೇಡಿ ಎಂದು ಹೇಳುವ ಲಿಂಗೇಶ್ ಈವರೆಗೆ ಪ್ರಜ್ವಲ್ ರೇವಣ್ಣ ಅವರನ್ನ ಬಂಧಿಸಿ ಕ್ರಮ ಕೈಗೊಳ್ಳಬೇಕು ಎಂದು ಒಂದು ದಿನವೂ ಹೇಳಿಲ್ಲ. ಪ್ರತಿಭಟನೆಯಲ್ಲಿ ಆಶಾ ಕಾರ್ಯಕರ್ತೆಯರು ಹಾಗೂ ಇನ್ನಿತರರನ್ನ ಆಮಿಷ ಒಡ್ಡಿ ಸೇರಿಸಲಾಗುತ್ತಿದೆ ಎಂದು ಹೇಳಿ ಪ್ರತಿಭಟನೆ ದಿಕ್ಕು ತಪ್ಪಿಸುವ ಹುನ್ನಾರ ನಡೆಯುತ್ತಿದೆ. ಅವರ ಆರೋಪ ಶುದ್ಧ ಸುಳ್ಳು, ಇಂತಹ ಮಾತು ನಡೆಯುವುದಿಲ್ಲ ಎಂದು ಎಚ್ಚರಿಸಿದರು.
ಒಂದು ನಿಮಗೆಲ್ಲ ಹೇಳಕ್ಕೆ ಬಯಸೋದೇನು ಅಂದರೆ, ನೋಡಿ, ಮೊದಲನೇ ಅಪರಾಧ ಯಾರು ಅತ್ಯಾಚಾರ ಮಾಡ್ದ, ಎರಡನೇದು ಘೋರವಾದ ಅಪರಾಧ ವಿಡಿಯೋ ಮಾಡ್ಕೊಂಡಿದ್ದು
ಹೌದು, ಅವನೇ.
ಮಾಡ್ಕೊಂಡ, ಅದನ್ನು ಹಂಚಿದ್ದು ಘನಘೋರವಾದ ಅಪರಾಧ.
ಆಮೇಲೆ ಅದು ರಾಜಕೀಯ ಉದ್ದೇಶ ಇಟ್ಕೊಂಡು ಹಂಚಿದ್ದಿದೆ, ಅದು ಹೀನ ಕೃತ್ಯ. ಮೊದಲನೇ ದಿವಸದಿಂದ ನಾನು ಅದ್ರ ಬಗ್ಗೆ ತಳಮಳ ಮಾಡ್ತಾ ಇದ್ದೀನಿ. ಮೊದಲನೇ ದಿವಸ 22ನೇ ತಾರೀಕು ಹಂಚಿಕೆ ಆದ ದಿವಸ 23ನೇ ತಾರೀಕಿನ ಅಡಿಷನಲ್ SP ನ ಹತ್ರ ಮಾತಾಡಿದೆ, ತಡೀರಿ ಅಟ್ಲೀಸ್ಟ್ ನಿಮಗೆ ಏನು ಮಾತಾಡಿದ್ರು ಅವರು ಅಂತಂದರೆ, ಇದನ್ನು ಇದು ಸುಮೋಟೋ ತಗೊಳಕ್ಕಾಗಲ್ಲ, ಯಾರೂ ಕಂಪ್ಲೇಂಟ್ ಕೊಟ್ಟಿಲ್ಲ, ಈ ಥರ ಮಾತಾಡ್ತಿದ್ರೆ ಹೊರತು ತಡೆಯುವಂಥ ಕೆಲಸ. ನಾ ಪ್ರೆಸ್ ಕಾನ್ಫರೆನ್ಸ್ ನಾನು ಹೇಳಿದೆ ನಿಮಗೆ ಅವತ್ತು, ಅಡಿಷನಲ್ SP ನನ್ನ ಹೇಳಿಕೆಯಲ್ಲಿ ಬೇಕಾದ್ರೆ ಕಂಪ್ಲೇಂಟ್ ಆಗ್ತಾವಳಿ ಅಂತ ಹೇಳಿದೆ, ಇನ್ನು ಯಾರೂ ಕಂಪ್ಲೇಂಟ್ ಕೊಟ್ಟಿಲ್ಲ, ತಡೀರಿ, ಬೆಂಕಿ ಬಿದ್ದಿದೆ.
ಪತ್ರಿಕಾಗೋಷ್ಠಿಯಲ್ಲಿ ಜನಪರ ಚಳವಳಿಗಳ ಒಕ್ಕೂಟದ ಮುಖಂಡರಾದ ಸಂದೇಶ್, ರಾಜಶೇಖರ್, ಸೋಮಶೇಖರ್, ವಿಜಯಕುಮಾರ್, ಅಬ್ದುಲ್ ಸಮದ್ ಇತರರಿದ್ದರು.